ಎಂಟನೇ ಮನೆ ರಂಧ್ರಭಾವ ಅಂತ ಕರೀತಾರೆ. ರಂಧ್ರ ಅಂತಂದರೆ ಒಳಗಿರ್ತಕ್ಕಂಥದ್ದು, ಕಾಣಿಸದೇ ಇರ್ತಕ್ಕಂಥದ್ದು ರಂಧ್ರ. ಒಂದು ಬಾವಿ ಒಳಗಡೆ ಎಷ್ಟು ಆಳ ಇದೆ ಅಂತ ಕಾಣಿಸಲ್ವಲ್ಲ, ಆ ರೀತಿ ಎಂಟನೇ ಮನೆ. ಯಾವಾಗ ನಾವು ವ್ಯಾಜ್ಯದಲ್ಲಿ ಸಿಗಾಕೊಳ್ತೀವಿ, ಈ ಎಂಟನೇ ಮನೆ ನಡೆದಾಗ ಆರನೇ ಮನೆ ವ್ಯಾಜ್ಯ, ಅದ್ರ ಜೊತೆ ಎಂಟನೇ ಮನೆ ಸೇರುತ್ತೆ. ಆರು ಜೊತೆ 8 ಸೇರಿದಾಗ ವ್ಯಾಜ್ಯಕ್ಕೆ ಒಳಗಾಗ್ತೀವಿ. ಆ ವ್ಯಾಜ್ಯಕ್ಕೆ ಒಳಗಾದಾಗ ಆವಾಗ ನಮಗೆ ಕಂಟಿನ್ಯೂಸ್ ವರ್ಕ್ ಆಗ್ತಾನೇ ಇರುತ್ತದು, ವ್ಯಾಜ್ಯ ಕಂಟಿನ್ಯೂ ಆಗ್ತಾನೇ ಇರುತ್ತೆ. ಯಾವುದೇ ಊರಾಗಿರ್ಬೋದು, ಯಾವುದೇ ದೇಶ ಆಗಿರ್ಬೋದು, ವ್ಯಾಜ್ಯ ನಿಲ್ಲಿಸೋದು, ವ್ಯಾಜ್ಯದ ಬಗ್ಗೆ ಕಮ್ಮಿ ಆಗ್ತಕ್ಕಂಥದ್ದು ಸಾಧ್ಯವೇ ಇಲ್ಲ. ಯಾಕೆಂದರೆ ಎರಡು ರೀತಿಯ ವಿಚಾರಗಳು, ಈ ಕೋಪ, ಅಸೂಯೆ, ಮನಸ್ತಾಪ ನಿರಂತರವಾಗಿರುತ್ತೆ. ಶಾಸ್ತ್ರದಲ್ಲಿ ಹೇಳಿದೆ, ಪ್ರೀತಿ ನಿರಂತರವಾಗಿರಲ್ಲ, ಪ್ರೀತಿ ತಾತ್ಕಾಲಿಕ, ಆದರೆ ದ್ವೇಷ ನಿರಂತರ. ಯಾಕೆಂದರೆ ಪ್ರೀತಿಗೆ ಐದನೇ ಮನೆ ಪ್ರೀತಿ ಬರುತ್ತೆ, ಮತ್ತು ನಾಲ್ಕನೇ ಮನೆ ಅದಕ್ಕೆ ಪೂರಕವಾಗಿರ್ತಕ್ಕಂಥ ಒಂದು ಸಮಾಧಾನ, 4 ಮತ್ತು 5 ಬರುತ್ತಲ್ಲ, ಇದು ಯಾವಾಗಲೂ ಕೂಡ ತಾತ್ಕಾಲಿಕ. ಇವತ್ತೊಂದು ಒಳ್ಳೆ ಬಟ್ಟೆ ಹಾಕ್ತೀವಿ, ಖುಷಿಪಟ್ಟು, ಎರಡು ಸತಿ ಆದಮೇಲೆ ಬೇಜಾರಾಗ್ಬಿಡುತ್ತೆ. ಅಂದರೆ ಅಲ್ಲಿ ಇಷ್ಟ ಅಂತಕ್ಕಂಥದ್ದು ಫ್ಯೂಚರಲ್ಲಿ ಕಷ್ಟ ಆಗುತ್ತೆ, ಇಷ್ಟ ಅನ್ನೋದು ಕಷ್ಟ ಆಗುತ್ತೆ. ಸೊ ಪ್ರೀತಿ ಅಂತಕ್ಕಂಥದ್ದು ಶಾಶ್ವತವಾಗಿರೋದಿಲ್ಲ, ಅದೆಲ್ಲ ಸುಮ್ಮನೆ. ಅದಕ್ಕೆ ದ್ವೇಷ ಶಾಶ್ವತ ಅಂತ ಬರೆಯಲ್ಲ, ಪ್ರೀತಿ ಶಾಶ್ವತವಾಗಿರಲಿ ಅಂತ ಆಗ್ತಾ ಇರ್ತಾರೆ. ಯಾಕಂದ್ರೆ ಬೇಗ ಹೊಟ್ಟೋಗುತ್ತೆ ಅದು.
<laughs> ಬೇಕಾಗಿರೋದು ಅದಲ್ವಾ?
ನಾವು ಕವನಗಳಲ್ಲಿ ಈ ವಾಟ್ಸಪ್ ಸ್ಟೇಟಸ್ಗಳಲ್ಲಿ ಅಲ್ಲಿ ಇಲ್ಲಿ ಜನ ಆಗ್ತಾ ಇರ್ತಾರಲ್ಲ, ಎಲ್ಲ ನಾವೆಲ್ಲ ಪ್ರೀತಿ ಮಾಡಬೇಕು, ಪ್ರೀತಿ ನಮ್ಗೆ ಯಾವಾಗಲೂ ಮೈಂಡಲ್ಲಿರಬೇಕು, ಪ್ರೀತಿ ಶಾಶ್ವತವಾಗಿರ್ಬೇಕು.
ಅದಕ್ಕೆ
ಯಾಕೆಂದರೆ ಪ್ರೀತಿ ನಿಲ್ಲೋದಿಲ್ಲ, ಯಾಕೆಂದರೆ ಅದಕ್ಕೆ ಚಂಚಲತೆ ಜಾಸ್ತಿ. ಆದರೆ ದ್ವೇಷಕ್ಕೆ ಚಂಚಲತೆ ಜಾಸ್ತಿ. ಯಾರಾದರೂ ಏನಾದ್ರು ಮಾಡಿದ್ರೆ ಅದು ಲೈಫ್ ಲಾಂಗ್ ದ್ವೇಷ. ಅದಕ್ಕೆ ಹಾವಿನ ದ್ವೇಷ 12 ವರ್ಷ ಅಂತ ಹೇಳ್ತಾರೆ. ಹಾವಿನ ಪ್ರೀತಿ 12 ವರ್ಷ ಅಂತ ಕೊಟ್ಟಿಲ್ಲ, ಹಾವಿನ ದ್ವೇಷ 12 ವರ್ಷ. ಹಾಗೆ ಯಾರ್ಯಾರು ವ್ಯಾಜ್ಯದಲ್ಲಿ ಸಿಗಾಕೊಳ್ತೀರಾ ಅವ್ರಿಗೆಲ್ಲರಿಗೂ ಕೂಡ ನಿರಂತರ ಎಂಟನೇ ಮನೆ ಇದ್ದೇ ಇರುತ್ತೆ. ಆರನೇ ಮನೆ ಜೊತೆ ಸೇರಿದಾಗ ವ್ಯಾಜ್ಯ ಆಗಿರುತ್ತೆ. 6, 8, 12 ಬಂದಾಗ ಅಲ್ಲಿ ಯಾವಾಗಲೂ ಕೂಡ ನಿರಂತರವಾಗಿ ಅದು ಮುಗಿದ ಮೇಲೂ ಹೊಸ ದಶ ವಿನ್ನಿಂಗ್ ಕಾಂಬಿನೇಷನ್ ತೋರಿಸಿದ್ರು ಕೂಡ ಅದರದ್ದೊಂದು ಛಾಯೆ ಕಂಟಿನ್ಯೂ ಆಗ್ತಾನೇ ಇರುತ್ತದು.
ಅದಕ್ಕೆ ಯಾವ ಕೇಸಸ್ ಕೂಡ ಕೇಳಿರೋದು 1 ವರ್ಷ 2 ವರ್ಷ ಮುಗೀತು ಅನ್ನೋಂಗೆ ಇಲ್ಲ. ಚಿಕ್ಕ ಪುಟ್ಟ ಕೇಸ್ಗಳು ಕೂಡ 10-15 ವರ್ಷಾನ್ಗಟ್ಲೆ ಎಳ್ಕೊಂಡು ಹೋಗುತ್ತೆ. ಈ ಒಂದು ಕಾರಣ ಕೂಡ.
ಇದಕ್ಕೆ ಒಂದೇ ಒಂದು ಇರೋದು ನಮ್ಮ ಶಾಸ್ತ್ರದಲ್ಲಿ ಕೊಟ್ಟಿರೋದು ಅಂದರೆ ಬಗಳಾಮುಖಿ ಮಂತ್ರ.
ಹಾಂ ಓಕೆ
ಓಂ ಹ್ರೀಂ ಬಗಳಾಮುಖಿ ಸರ್ವದುಷ್ಟಾನಾಂ ವಾಚಂ ಮುಖಂ ಪದಂ ಸ್ತಂಭಯ ಜಿಹ್ವಾಂ ಕೀಳಯ ಬುದ್ಧಿ ವಿನಾಶಾಯ ಹ್ರೀಂ ಹೋಂ ಸ್ವಾಹ.
ಓಕೆ.
ಈ ಮಂತ್ರ ವರ್ಕ್ ಆಗಬೇಕು ಅಂತಂದರೆ ನೀವು ಒಳ್ಳೆಯವರಾಗಿರಬೇಕು.
ನೀವು ಅಥವಾ ಯಾರು ಮಾಡ್ತಾ ಇದ್ದಾರೆ ಅವ್ರು ಏನನ್ನೂ ತಪ್ಪು ಮಾಡಿಲ್ಲ ಅಂದಾಗ ಈ ಮಂತ್ರ ವರ್ಕ್ ಆಗುತ್ತೆ. ತುಂಬ ಜನ ಬಗಳಾಮುಖಿ ಸಾಧನೆ ಮಾಡ್ತಾರೆ, ದ್ವೇಷದ ಮೇಲೆ ಮಾಡಿರ್ತಕ್ಕಂಥ ಸಾಧನೆ ವರ್ಕ್ ಆಗಲ್ಲ. ಯಾವೊಂದೋ ಸೈಟ್ ಕಿತ್ಕೋಬೇಕು, ಕೇಸ್ ಹಾಕ್ಬಿಟ್ಟಿರ್ತೀನಿ, ಆ ಸೈಟ್ ಕಿತ್ಕೋಬೇಕು, ಕೇಸ್ ಹಾಕಿದ್ದೀನಿ, ನಾನು ಅವನ ಮೇಲೆ ಜಯ ಪಡಬೇಕು, ವರ್ಕ್ ಆಗಲ್ಲ. ನಿಂದಾಗಿರಬೇಕು, ನಿನ್ನಲ್ಲಿ ನ್ಯಾಯ ಇರಬೇಕು, ಆವಾಗ ಬಗಳಾಮುಖಿ ಮಂತ್ರ ಮತ್ತು ಯಂತ್ರ ತಂತ್ರ ವರ್ಕ್ ಆಗುತ್ತೆ.